ನಮಸ್ಕಾರ. ಆತ್ಮೀಯ Athmavalokana ಸಮಸ್ತ ಪ್ರೇಕ್ಷಕ ವೃಂದದವರಿಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಪಬ್ಲಿಕ್ ಟಿವಿಯ, ಪಬ್ಲಿಕ್ ವಾಹಿನಿಯ, ಪಬ್ಲಿಕ್ ಚಾನೆಲ್ನ ಮುಖ್ಯಸ್ಥರಾದಂಥ HR Ranganath sir, ನನ್ನ ಆತ್ಮೀಯ ಗೆಳೆಯರಾದಂಥ ರಂಗನಾಥ್ ಸರ್ ಅವರ ಶಿಷ್ಯರಾದಂಥ ಅರುಣ್ ಬಡಿಗರ್ ಅವರು ಮಾತನಾಡಿದ ಶೈಲಿ ನನಗೊಂದು ಸ್ವಲ್ಪನೂ ಇಷ್ಟ ಆಗಲಿಲ್ಲ. ಉಡುಪಿ ಆ ಹೆಸರು ಎತ್ತುತ್ತಿದ್ದಂಗೆ ಶ್ರದ್ಧೆ ತನಗೆ ತಾನೇ ಮನಸ್ಸಿನಲ್ಲಿ ರೋಮಾಂಚನಗೊಳ್ಳುತ್ತೆ. ಉಡುಪಿ ಅಂತಿದ್ದ ಹಾಗೆ ಕೃಷ್ಣ ಕಣ್ಣು ಮುಂದೆ ನಲಿದಾಡ್ತಾನೆ. ಉಡುಪಿ ಅಂತ ಹೇಳ್ತಿದ್ದಾಗೆ ಆ ಒಂದು ಸಂಸ್ಕೃತಿಯ, ಆ ಒಂದು ಸನಾತನ ಸಂಸ್ಕೃತಿಯ, ಹಿಂದೂ ಸಂಸ್ಕೃತಿಯ ಜಾಗೃತ ತಾಣ ಅದಾಗಿದೆ. ಇಷ್ಟೆಲ್ಲ ಹಿನ್ನೆಲೆಯಲ್ಲಿ ಉಡುಪಿಯ ಅಷ್ಟಮಠಾಧೀಶರ ಯಾರೇ ಆಗಲಿ ಎಲ್ಲರೂ ಕೂಡ ಆ ಒಂದು ಮೂಲ ಆಚಾರ್ಯರ, ಮೂಲ ಮಧ್ವಾಚಾರ್ಯರ ಒಂದು ಅಡಿಪಾಯ, ಅವರ ಹಾಕಿಕೊಟ್ಟ ಬುನಾದಿ ಏನಿದೆ ಅದನ್ನು ಚಾಚೂ ತಪ್ಪದೆ ಪಾಲಿಸ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಆ ಎಲ್ಲ ಯತಿವರೇಣ್ಯರು ಕೂಡ, ಆ ಎಲ್ಲ ಸನ್ಯಾಸಿಗಳು ಕೂಡ ಪರಿಶುದ್ಧತೆಯಿಂದ ಕೃಷ್ಣನ ಒಂದು ಸಂದೇಶವನ್ನು ಅವತ್ತಿನಿಂದ ಇವತ್ತಿನವರೆಗೂ ಸಮಾಜದಲ್ಲಿ ಸಾರ್ತಾನೆ ಬರ್ತಾ ಇದ್ದಾರೆ. ಯಾಕೆ ಸೋಷಿಯಲ್ ಮೀಡಿಯಾದಲ್ಲಿ ಗೊಂದಲ ಎಬ್ಬಿಸ್ಬೇಕು? ಸೋಷಿಯಲ್ ಮೀಡಿಯಾದಲ್ಲಿ ಗೊಂದಲ ಎಬ್ಬಿಸೋರು ಒಂದು ರೀತಿಯ ಹುಚ್ಚರು, ಒಂದು ರೀತಿಯ ಅಜ್ಞಾನಿಗಳು, ಒಂದು ರೀತಿಯ ಅರ್ಧಂಬರ್ಧ ಬೆಂದು ತಿಳ್ಕೊಂಡಿರೋವಂಥವ್ರು ಮಾತಾಡ್ತಾರೆ, ತಿಳ್ಕೊಂಡಿರೋರು ಗುಲ್ಲೆಬ್ಬಿಸ್ತಾರೆ. ಅದು ಬಿಡಿ, ನನಗೆ ಭಾಳ ಸಂಕಟ ಆಗ್ತಾ ಇರೋದು ಏನಪ್ಪ ಅಂತಂದರೆ, ಪಬ್ಲಿಕ್ ಟಿವಿಯ ನನ್ನ ಮಿತ್ರರಾದಂಥ HR Ranganath sir ಅವರ ಶಿಷ್ಯರಾದಂಥ ಅರುಣ್ ಬಡಿಗರ್ ಅವರು ಕೂಡ ಈ ರೀತಿ ಸ್ವಾಮೀಜಿ ಆಡಿರೋಂಥ ಮಾತನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಲಿಲ್ಲವಲ್ಲ ಅನ್ನೋದು ನನಗೆ ಬಹಳ ಬೇಸರದ ಸಂಗತಿ. ಒಂದೆರಡು ಉದಾಹರಣೆ ಸಹಿತವಾಗಿ ನೋಡಿಬಿಡೋಣ. ಸಾಮಾನ್ಯವಾಗಿ ನಾವು ಯಾವುದೇ ಒಂದು ಓದ್ತಾ ಇರುವಂಥ 8ನೇ ತರಗತಿನೋ 6ನೇ ತರಗತಿನೋ ಮೇಷ್ಟ್ರು ಪಾಠ ಮಾಡ್ತಾ ಇರ್ತಾರೆ. ಒಂದು 50 ಜನ ವಿದ್ಯಾರ್ಥಿಗಳಿರ್ತಾರೆ ಅಂತಂದರೆ ಅವರು ಪಾಠ ಮಾಡಿದ್ದನ್ನು ಹೇಳಿದ್ದನ್ನು 50 ಜನನೂ ಕೇಳಬೇಕು ಅಂತ ಏನು ಇಲ್ಲವಲ್ಲ. ಮುಂದ್ಗಡೆ ಬೆಂಚಲ್ಲಿ ಕೂತಿರೋರು ಅತ್ಯಂತ ಶ್ರದ್ಧೆಯಿಂದ ಕೇಳ್ತಾರೆ, 100ಕ್ಕೆ 90, 100ಕ್ಕೆ 100 ಅಂಕ ತಗೊಂಡು ಉತ್ತೀರ್ಣರಾಗ್ತಾರೆ, ಅವರು ಜೀವನಕ್ಕೆ ಅದನ್ನು ಅಳವಡಿಸ್ಕೋತಾರೆ. ಕೊನೆ ಬೆಂಚ್ನಲ್ಲಿ ಕೂತಿರೋರು ಏನು ಮಾಡ್ತಾರೆ, ಅವ್ರಿಗೆ ಅದು ಬೇಕಿರಲ್ಲ, ಅದಕ್ಕೆ ಕೊನೆ ಬೆಂಚ್ ಆರಿಸ್ಕೊಂಡಿರ್ತಾರೆ. ಹಾಗೇನೆ ವಿದ್ಯಾರ್ಥಿ ಗುರುಗಳು ಹೇಳ್ತಿರೋದನ್ನು ಪಾಲಿಸಬೇಕು ಅಂತಲೂ ಇಲ್ಲ, ಗುರುಗಳು ಮಾಡ್ತಿರೋಂಥ ಪಾಠನ ಯಾವ ಮಟ್ಟದ ವಿದ್ಯಾರ್ಥಿಗೆ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ನಾವು ತಿಳ್ಕೊಬೇಕಾಗಿದೆ. ಇಲ್ಲಿ ನೀವು ಗೊಂದಲ ಒಬ್ಬಿಸ್ತಾ ಇರೋದಂಥದ್ದೇನು, ಉಡುಪಿಯ ಮಠಾಧೀಶರಾದಂಥ ಪುತ್ತಿಗೆ ಮಠದ ಸ್ವಾಮೀಜಿಗಳು, ಮಾನ್ಯ ಗುರುಗಳು ಏನು ಹೇಳ್ತಾ ಇದ್ದಾರೆ, ಸಂಸ್ಕೃತ ಭಾಷೆಯನ್ನು ಆಡಬೇಕು, ಸಂಸ್ಕೃತ ಭಾಷೆ ನೀವು ಆಡಲಿಲ್ಲ ಅಂತಂದರೆ ಸ್ವರ್ಗಕ್ಕೆ ವೀಸಾ ಸಿಗೋದಿಲ್ಲ ಅಂತ ಹೇಳಿದ್ದಾರೆ ಅನ್ನೋದನ್ನ ಹಿಡ್ಕೊಂಡ್ಬಿಟ್ರಿ. ಅಲ್ಲ ರೀ, ಪ್ರತಿಯೊಂದು ಮಠಕ್ಕೂ ಪ್ರತಿಯೊಂದು ಒಂದೊಂದು ಮಠಕ್ಕೂ ಕೂಡ ಒಂದೊಂದು ಕರ್ತವ್ಯ ಇದೆ. ನೀವು ಶೃಂಗೇರಿ ಶಾರದಾ ದೇವಿ ಬಿಡಿ, ಶೃಂಗೇರಿ ಮಠಕ್ಕೆ ಹೋಗ್ತೀರಾ, ಅವರುಗಳ ಗುರುಗಳಾದಂಥ ಶಂಕರಾಚಾರ್ಯರು ಏನು ಹೇಳಿದ್ದಾರೆ ಅದನ್ನು ಸಮಾಜಕ್ಕೆ ಪಸರಿಸುವಂಥ ಕಾರ್ಯದಲ್ಲಿ ಅವರು ಇರ್ತಾರೆ. ಹಾಗೇನೆ ನೀವು ಮಂತ್ರಾಲಯಕ್ಕೆ ನೀವು ಹೋಗ್ತೀರಾ, ರಾಘವೇಂದ್ರ ಸ್ವಾಮಿಗಳು ಏನೇ ಹೇಳಿದ್ದಾರೆ ಅದನ್ನು ಸಮಾಜಕ್ಕೆ ಅದನ್ನು ಪ್ರಚಾರಿಸೋದು, ಸಮಾಜಕ್ಕೆ ಅದನ್ನು ತಿಳಿಪಡಿಸುವಂಥ ಕಾರ್ಯ ಅವರು ಮಾಡ್ತಿರ್ತಾರೆ. ಹೀಗೇನೆ ಇಲ್ಲಿ ಉಡುಪಿಯ ಅಷ್ಟಮಠಾಧೀಶರಾದಂತಹ ಉಡುಪಿಯಲ್ಲೇ ನಡೆದಂಥ ಧಾರ್ಮಿಕ ಸಭೆಯಲ್ಲಿ ಅವ್ರು ಹೇಳಿರೋದನ್ನು ನೀವು ಹಿಡ್ಕೊಂಡು ಏನೋ ಹೇಳ್ಬಿಟ್ರು ಸಮಾಜಕ್ಕೆ ಏನೋ ಅಂತ ಈ ರೀತಿ ಹೇಳ್ಬೋದಾ ಸ್ವಾಮೀಜಿಗಳು ಅಂತ ನೀವು ಗುಲ್ಲೆಬ್ಸೋದನ್ನು ಬಿಡಿ. ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಅವರೇ ಹೇಳ್ತಾ ಇರೋದೇನು, ಸಂಸ್ಕೃತ ಅದನ್ನು ಒಬ್ಬ ಆಟೋ ಡ್ರೈವರ್ ಮಾತನಾಡೋಕ್ಕಾಗುತ್ತಾ, ಒಬ್ಬ ಅಡುಗೆ ಭಟ್ಟ ಮಾತನಾಡೋಕ್ಕಾಗುತ್ತಾ, ಒಬ್ಬ ಕಸ ಗುಡಿಸುವಂಥ ಜಮಾಲಿ ಮಾತನಾಡೋಕ್ಕಾಗುತ್ತಾ, ಕಸ ಗುಡಿಸತಕ್ಕಂಥ ಸಿಬ್ಬಂದಿಗಳು ಮಾತನಾಡೋಕ್ಕಾಗುತ್ತಾ? ಇಲ್ಲ. ಅವರು ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ ಹೇಳ್ತಾ ಇದ್ದಾರೆ. ಸಂಸ್ಕೃತನ ಯಾರು ಮಾತನಾಡ್ತಾರೆ? ಒಬ್ಬ ಎಲ್ಲ ತನ್ನ ಡಿಗ್ರಿ ಮುಗಿಸಿ PhD ಮಾಡ್ತಾ ಇರೋಂಥ ವಿದ್ಯಾರ್ಥಿಗಳು ಹೇಳ್ತಾ ಇರೋದವರು ಏನಂತ, ನೀವು ಸಂಸ್ಕೃತ ಭಾಷೆಯಲ್ಲಿ ನೀವು ನಿಮ್ಮ ಪಾಂಡಿತ್ಯನ ನೀವು ಅಧ್ಯಯನ ಮಾಡಲಿಲ್ಲ ಅಂದರೆ ನಿಮಗೆ ಮೂಲ ಅರ್ಥ ಆಗಲ್ಲ ಅಂತ ಹೇಳ್ತಿದ್ದಾರೆ. ಸರಿಯಾಗೇ ಇದೆ. ಆಗಿನ ಕಾಲದ ಪ್ರತಿಯೊಂದು ದಾಖಲೆಗಳನ್ನ ಅಧ್ಯಯನ ಮಾಡಬೇಕಾ? ಸಂಸ್ಕೃತ ಬರಲೇಬೇಕು. ಸಂಸ್ಕೃತ ಏನದು? ಭಾರತದಲ್ಲೇ ಹುಟ್ಟಿದಂಥದ್ದು, ಎಲ್ಲ ಭಾಷೆಗಳ ತಾಯಿ ಅದು ಸಂಸ್ಕೃತ. ದೇವವಾಣಿ, ಗೀರ್ವಾಣವಾಣಿ ಅಂತ ಕೂಡ ಕರೆಯೋದುಂಟು. ದೇವರನ್ನ ಮೆಚ್ಚಕ್ಕೆ ಸಂಸ್ಕೃತದಲ್ಲೇ ಮಾತನಾಡಬೇಕು ಅಂತ ಅವ್ರು ಹೇಳಿಲ್ಲ. ಅವರು ಹೇಳ್ತಾ ಇರೋದೇನು, ವಿದ್ಯಾರ್ಥಿಗಳಿಗೆ ಹೇಳ್ತಾ ಇದ್ದಾರೆ ಅವರು. ನೀವು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕಾ, ಮೂಲನ ಅಧ್ಯಯನ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಅದು ನೀವು ಏನೋ ಸಮಾಜಕ್ಕೆ ಅಂತ ತಿಳ್ಕೊಂಡ್ಬಿಟ್ರೆ ರಾಜಕಾರಣಿಗಳಿಗೆ ಹೇಳ್ತಾ ಇದ್ದಾರೆ ಅವರು. ಅವ್ರೇನು ಖಂಡಿತ ಇಲ್ಲ. ಅವ್ರು ಹೇಳಿದ್ದನ್ನು ನೀವು ಯಾಕೆ ಕೇಳಬೇಕು, ನೀವು ಅನುಸರಿಸಬೇಕು ಅಂತ ಏನಿಲ್ಲ. ಅವ್ರೇನು ನಿಮ್ಮನ್ನ ಬಂದು ನಾ ಹೇಳ್ದಂಗೆ ಸಂಸ್ಕೃತ ನೀವು ಮಾತನಾಡಲಿಲ್ಲ ಅಂತ ಅಂದರೆ ನಿಮ್ಗೆ ಅವ್ರೇನಾದ್ರು ನಿಮಗೆ ರೇಷನ್ ಕಟ್ ಮಾಡ್ತೀವಿ, ನಿಮ್ಗೆ ಆ ಫೆಸಿಲಿಟಿ ಕಟ್ ಮಾಡ್ತೀವಿ ಅಂತ ಏನಾರು ಕ್ರಿಶ್ಚಿಯಾನಿಟಿ ಥರ ಏನಾದ್ರು ಮಾಡ್ತಾರೆಯಾ? ಖಂಡಿತ ಇಲ್ಲ. ನೀವು ಯಾಕೆ ಇಷ್ಟೊಂದು ಏನೋ ಹೇಳ್ಬಿಟ್ರು ಏನೋ ಆಗೋಯ್ತು ಅಂತ ಅಷ್ಟೊಂದು ಇದಾಗಿ ನೀವು ತಿಳ್ಕೊಳ್ಳೋದು ಖಂಡಿತ ಇಲ್ಲ. ನನ್ನದೇ ಒಂದು ಸ್ವಂತ ಒಂದು ಅನುಭವದಲ್ಲಿ ನಾನು ಹೇಳಬೇಕು ಅಂತಂದರೆ, ನಾನು ವಿಜ್ಞಾನದ ವಿದ್ಯಾರ್ಥಿ, ವಿಜ್ಞಾನಿಯೂ ಕೂಡ ಹೌದು. ನಾನು ಪದವಿ ಇಲ್ದೇ ವಿಜ್ಞಾನಿ ಅನ್ನೋ ಒಪ್ಕೊಂಡಿರೋ ನಾನೊಬ್ಬ ವಿಜ್ಞಾನಿಯಾಗಿ ನನಗೇನು ಸಂಶೋಧನೆ ಮಾಡಬೇಕು ಅಂತ ನಾನು ಹೊರಟಿರ್ತೀನಿಯೋ ಅದಕ್ಕೆ ಬೇಕಾದ ಸಲಕರಣೆಗಳು, ಅದಕ್ಕೆ ಬೇಕಾದಂತಹ ಒಂದು ವಿಷಯಗಳು ವಿಜ್ಞಾನದಲ್ಲೇ ಸಿಕ್ಕೋದಿಲ್ಲ. ಸಂಗೀತ ಕ್ಷೇತ್ರದಲ್ಲಿ ಸಿಕ್ಕಿರುತ್ತೆ, ಸಾಹಿತ್ಯ ಕ್ಷೇತ್ರದಲ್ಲಿ ಸಿಕ್ಕಿರುತ್ತೆ. ಸಾಕಷ್ಟು ತಿರುಗಾಡಬೇಕಾಗುತ್ತೆ, ಸಾಕಷ್ಟು ಓಡಾಡಿ ಯಾವ್ಯಾವುದೋ ಹಳೆಯ ಕಾಲದ ತಾತ ಮುತ್ತಾತನ ಕೇಳಿ ತಿಳ್ಕೊಳ್ಳೋಂಥದ್ದಿರುತ್ತೆ. ಇದಕ್ಕೆ ಏನು, ನಾನು ವಿಜ್ಞಾನಿಯಾಗಿದ್ದಾಗ ಸಂಶೋಧನೆಲ್ಲ ಏನಂದರು, ಇವನು ಏನೇನೋ ಮಾತಾಡ್ತಾನೆ ಅಂತ ಗುಬ್ಲಬ್ಸಿದ್ರು. ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಿಲ್ಲ. ಏನೇನೋ ಮಾತನಾಡ್ತಾರೆ ಅಂತ ಹೇಳಿದ ಸಂಸ್ಕೃತ ಬಿಟ್ಟಾಕಿ ವಿಜ್ಞಾನದ ಅವ್ರ ಲೆಕ್ಚರರ್ ಏನು, ಅವರು ಸಿಲೆಬಸ್ಗೆ ಏನು ಪಾಠ ಮಾಡಬೇಕು ಅಷ್ಟನ್ನು ಮಾತ್ರ ಕಲ್ತ್ಕೊಂಡ್ಬಂದಿರ್ತಾರೆ, ಅಷ್ಟನ್ನು ಮಾತ್ರ ಅಧ್ಯಯನ ಮಾಡಿರ್ತಾರೆ. ಮುಂದಕ್ಕೆ ಅದು ಔಟ್ ಆಫ್ ಸಿಲೆಬಸ್ ಅವ್ರಿಗೆ, ಮುಂದಕ್ಕೆ ತುಂಬ ಆಳವಾಗಿ ಅಧ್ಯಯನನೇ ಮಾಡಿರೋದಿಲ್ಲ, ಔಟ್ ಆಫ್ ಸಿಲೆಬಸ್ಸು. ಇಂಗ್ಲೀಷಲ್ಲಿ ಟಸ್ ಪುಸ್ ಪುಸ್ ಅಂದ್ಬಿಡ್ತಾರೆ ಅಲ್ವಾ? ಹಾಗೆಯೇ ಇಲ್ಲಿ ಅವ್ರು ಹೇಳ್ತಾ ಇರೋದೇನು, ಅಲ್ಲಿ ಮಠಾಧೀಶರಾಗಿ ಅವರ ಕೈ ಕೆಳಗೆ ಇರೋ ಶಿಷ್ಯಂದಿರಾಗಲಿ ಸಮಾಜಕ್ಕೆ ಅವ್ರು ಏನು ಹೇಳ್ತಾ ಇದ್ದಾರೆ, ನೀವು ಸ್ವರ್ಗಕ್ಕೆ ಹೋಗಬೇಕು ಅಂತಂದರೆ ಅವರು ಸಂಸ್ಕೃತ ಕಲೀಲೇಬೇಕು, ಸಂಸ್ಕೃತ ಮಾತಾಡಲೇಬೇಕು ಅಂತ ಅವ್ರು ಹೇಳ್ತಾ ಇಲ್ಲ. ಅವ್ರು ಹೇಳಿದನ್ನು ನೀವು ಸರಿಯಾಗಿ ಅಧ್ಯಯನ ಮಾಡೋದಾದರೆ ಸಂಸ್ಕೃತ ದೇವಭಾಷೆ ಪ್ರತಿಯೊಂದು ಕೂಡ, ಈಗ ನನ್ನದೇ ಒಂದು ಉದಾಹರಣೆ ತಗೊಳ್ಳೋದಾದರೆ, ನನಗೆ ಗುರುಗಳು ಪಾಠ ಮಾಡಿದ್ರಲ್ಲ, ಅವರು ಕೊಟ್ಟಿರೋ ನೋಟ್ಸ್ ಅಂತೂ ನಾನು ಖಂಡಿತವಾಗೂ ಅಧ್ಯಯನ ಮಾಡೋದಿಲ್ಲ. ಖಂಡಿತ ನಾನು ಎಷ್ಟೇ ನನಗಿಷ್ಟಪಟ್ಟ ಗುರುಗಳಾದರೂ ನಾನು ಅಧ್ಯಯನ ಮಾಡಲ್ಲ. ಅವ್ರ ಗುರುಗಳು ಅವ್ರಿಗೇನು ಹೇಳ್ಕೊಟ್ಟಿದ್ರು, ಅವ್ರ ಗುರುಗಳು ಅವ್ರಿಗೆ ಏನು ಹೇಳ್ಕೊಟ್ಟಿದ್ರು ಅಂತ ಮೂಲ ಕೆದುಕೊಂಡು ಹೋಗ್ತೇನೆ. ಹಾಗಾಗಿ ನನಗೆ ತುಂಬ ಅಚ್ಚುಕಟ್ಟಾದಂಥ ಮೂಲವಾಗಿರುವಂತಕ್ಕಂಥ ವಿಷಯಗಳೇ ಸಿಗುತ್ತೆ. ಹಾಗೇನೆ ಅವರು ಮಠಾಧೀಶರಾಗಿ ಏನು ಹೇಳ್ತಾ ಇದ್ದಾರೆ, ಪುತ್ತಿಗೆ ಮಠದ ಸ್ವಾಮೀಜಿಗಳು ಅವ್ರು ಹೇಳ್ತಾ ಇರೋದು 100ಕ್ಕೆ 200 ಪಟ್ಟು ಸತ್ಯ ಇದೆ. ನೀವು ಸರಿಯಾಗಿ ಅದನ್ನು ತಿಳ್ಕೊಳ್ಳದೆ, ಸರಿಯಾಗಿ ಅಧ್ಯಯನ ಮಾಡದೆ TV news ನೀವು ಕೂಡ ತುಂಬ ಜ್ಞಾನಿಗಳು ಅಂತ ನಾನು ನಂಬಿದಂಥ HR Ranganath ಅವರ ಶಿಷ್ಯನೇ ನೀವು ಬಡಿಗರವರೇ, ನೀವು ಈ ರೀತಿ ಮಾತನಾಡಿದ್ದು ನನಗೊಂದು ಸ್ವಲ್ಪನೂ ಇಷ್ಟ ಆಗ್ತಾ ಇಲ್ಲ. ನಾನಿಲ್ಲಿ ಪರ ವಿರೋಧ ಮಾತಾಡಬೇಕು ಅಂತ ನಾನು ಕೂತಿಲ್ಲ. ನೀವು ಅತ್ಯಂತ ಜ್ಞಾನಿಗಳು, ನೀವು ನಿಮ್ಮಂಥ ಜ್ಞಾನ ಪಸರಿಸಬೇಕು, ಸಾವಿರಾರು ಜನಕ್ಕೆ ಪಸರಿಸ್ತಾ ಇದೆ ಅಂತ ತುಂಬ ಖುಷಿ ಪಡ್ತಾ ಇರೋದು ನಾನು. ನೀವು ಈ ರೀತಿ ಒಂದು ನಮ್ಮಂಥ ಸಾಮಾನ್ಯ ಜನಗಳು ಅವರು ಆಡಿದ ಮಾತನ್ನು ತಪ್ಪಾಗಿ ಅರ್ಥ ಮಾಡ್ಕೋಬೋದು. ನೀವು ಮಹಾನ್ ಜ್ಞಾನಿಗಳು, ನೀವೇ ಈ ರೀತಿ ಅವರು ಹೇಳಿದನ್ನ ಈ ರೀತಿ ತಿರ್ಚ್ತೀರ ಅಂತಂದರೆ ನನಗೆ ಭಾಳ ಇದು ಅಂತ ನೋವಿನ ಸಂಗತಿ ಆಗ್ತಾ ಇದೆ ಅಂತ ನನಗೆ ಒಂದು ರೀತಿ ದುಃಖದ ಒಂದು ಸನ್ನಿವೇಶ. ಹಿಂದೆ ಇದೆಲ್ಲ ಇರಲಿ ಬಿಡಿ, ಈಗ ಮಾತು ಬೇಡ.
ಸ್ವಾಮೀಜಿಗಳು ಆಡಿದ ಮಾತು ಸರಿಯಾಗಿ 100ಕ್ಕೆ 200ರಷ್ಟು ಸರಿಯಾಗಿಯೇ ಇದೆ. ನಾನೇನು ಆಧ್ಯಾತ್ಮಿಕ ಜೀವಿ ಅಲ್ಲ, ನಾನು ವಿಜ್ಞಾನದ ವಿದ್ಯಾರ್ಥಿಯಾಗಿ ಕೂಡ ಸಂಗೀತನ ತುಂಬ ಮಾನ್ಯ ಮಾಡ್ತೇನೆ. ಅಷ್ಟೇ ದೇವರ ಮೇಲೆ ಕೂಡ ಭಕ್ತಿಯನ್ನು ಇಟ್ಟಿದ್ದೇನೆ. ನಾನು ಮನಸ್ಸು ಮಾಡಿದರೆ ಪುರೋಹಿತನಾಗ್ಬೋದಾಗಿತ್ತು. ಯಾಕೆ ನಾನು ಪುರೋಹಿತನಾಗಲಿಲ್ಲ? ನನಗೆ ಸಂಸ್ಕೃತ ಭಾಷೆ ಹೊಲಿಲಿಲ್ಲ, ಹಾಗಾಗಿ ನಾನು ಪುರೋಹಿತನಾಗಲಿಲ್ಲ. ನನಗೆ ಹಣ ಮುಖ್ಯ ಇರಲಿಲ್ಲ, ನನಗೆ ಮೂಲ ಅದರಲ್ಲಿರೋಂಥ ಮೂಲ ಆ ಮಂತ್ರದ ಸತ್ವ ಮುಖ್ಯ ಆಗಿತ್ತು. ಹಾಗಾಗಿ ನಾನು ಅದನ್ನು ಆರಿಸ್ಕೊಳ್ಳಿಲ್ಲ. ಹಾಗೆಯೇ ನಿಮಗೆ ಅದು ಸಂಸ್ಕೃತ ಇಷ್ಟ ಇಲ್ವಾ ಬಿಟ್ಬಿಡಿ, ನಿಮ್ಗೆ ಯಾರೂ ಬಲವಂತವಾಗಿ ಏನು ಹೇರ್ತಾ ಇಲ್ವಲ್ಲ. ಅವರು ಆಡಿರೋದು ಯಾರಿಗೆ? ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ. ಯಾರಿಗೆ ಸಂಸ್ಕೃತ ಇಷ್ಟ ಅವರು ಅದನ್ನು ಪಾಲಿಸ್ತಾರೆ ಬಿಡಿ. ನಿಮಗೆ ಸಂಸ್ಕೃತ ಇಷ್ಟ ಇಲ್ವಾ, ನಿಮಗೆ ಮಚಾಲೋ ಕಿಚಾಲೋ ಒಡಿ ಮಗ ಬಿಡಿ ಮಗನೇ ಇಷ್ಟ, ಹಂಗೆ ಇದ್ದು ಬಿಡಿ. ನಿಮಗೇನು ಅವರೇನು ಹೀಗೆ ಇರಬೇಕು ಅಂತೇನು ಹೇಳ್ತಾ ಇಲ್ವಲ್ಲ, ಮಚ್ಚ ಕಿಚ್ಚ ಅಂದ್ಕೊಂಡೇ ಇದ್ದು ಬಿಡಿ. ಈಗಿನ ಸಾಫ್ಟ್ವೇರ್ ಇಂಜಿನಿಯರ್ಸ್ ಕೂಡ ಮಚ್ಚ ಕಿಚ್ಚ ಜನಗಳೇ ಆಗಿಬಿಟ್ಟಿದ್ದಾರೆ. ಅವರಲ್ಲೂ ಯಾವುದೇ ರೀತಿ ಒಂದು ಸಂಸ್ಕಾರನೇ ಇಲ್ಲ. ಅವ್ರ ತಂದೆ ತಾಯಿಗಳೆಲ್ಲ ಸಂಸ್ಕಾರವಂತರಾಗಿರ್ತಾರೆ. ಇವರು ಹಣದ ಹಿಂದೆ ಬಿದ್ದು ಲಕ್ಷಾಂತರ ರೂಪಾಯಿ ದುಡಿತಾರೆ ಅಂತ ಅವರು ಸುಮ್ಮನೆ ಇರ್ತಾರೆ. ಇವರೆಲ್ಲ ದುಡಿದು ಏನೆಲ್ಲ ಆಗ್ತಾಯಿದೆ ಸಮಾಜದಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ಸ್ಗಳನ್ನ ನಾವು ನೋಡ್ತಾ ಇದ್ದೇವೆ ಅಲ್ವಾ? ಈಗ ನಾನು ಮತ್ತೆ ಹಿಂದಕ್ಕೆ ಬಂದು ಸ್ವಾಮೀಜಿಗಳು ಆಡ್ತಾ ಇರುವಂಥ ಮಾತು 100ಕ್ಕೆ 200ರಷ್ಟು ಸರಿ ಇದೆ. ಸಮಾಜದಲ್ಲಿ ಗೊಂದಲ ಬೇಡ. ಸಂಸ್ಕೃತ ಭಾಷೆ ತೀರ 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 ಕ್ಷೀಣಿಸ್ತಾ ಇರುವಂಥ ಸಂದರ್ಭದಲ್ಲಿ ಆ ಭಾಷೆಯನ್ನು ಒಂದು ರೀತಿ ಮೌಲ್ಯವರ್ಧನೆ ಮಾಡುವ ದೃಷ್ಟಿಯಿಂದ ಅವರು ಹೇಳಿದ್ದಾರೆ. ಅದರಲ್ಲಿ ತಪ್ಪಿಲ್ಲ. ಅದರಲ್ಲಿ ಏನು ತಪ್ಪಿದಂತ ಹುಡುಕ್ತೀರಾ ನೀವು? ಇದೆಲ್ಲ ತಪ್ಪು ಹುಡುಕ್ತಾ ಇರುವಂಥದ್ದು ಏನಾಗಿದೆ, ಇಂದಿನ ಈ ಸರ್ಕಾರನೇ, ಈ ಸರ್ಕಾರ ಬಂತಿದ್ದಂಗೆ ಎಲ್ಲ ಉಲ್ಟಾ ಆಗಿದೆ. ಸರಿ, ಇಷ್ಟಕ್ಕೆ ನನ್ನ ಈ ಮಾತನ್ನು ಭಾಳ ಇವತ್ತು ಭಾಳ ಚಿಕ್ಕದಾಗಿ ಹೇಳಿದ್ದೇನೆ. ನನ್ನ ಮುಂದೆ ಯಾರು ಚರ್ಚೆಗೆ ಬರ್ತೀರಾ? ನಾನು ಬನ್ನಿ, ಸಂತೋಷ, ಚರ್ಚೆ ಮಾಡೋಣ. ಯಾಕೆ ಚರ್ಚೆ ಮಾಡಬಾರ್ದು? ಮಾಡೋಣ. ಸಮಾಜಕ್ಕೆ ಸಂಸ್ಕೃತ ಭಾಷೆಯಿಂದ ಬಹಳ ತೊಂದರೆ ಆಗ್ತಿದೆ. ಯಾರು ಹೇಳಿದ್ದು ತೊಂದರೆ ಆಗ್ತಿದೆ ಅಂತ ಕೂತು ಮಾತನಾಡೋಣ. ಯಾರು ಬರ್ತೀರಾ? ಬರಾಗಿದ್ರೆ ಬನ್ನಿ, ಚರ್ಚೆ ಮಾಡೋಣ. ಮೂಲತಃ ಭಗವಾನ್ಗೆ ಹೇಳಬೇಕು, ಆ ಭಗವಾನ್ಗೆ ಅರ್ಥ ಮಾಡಿಸ್ಬೇಕು. ಅಲ್ಲೊಬ್ಬ ಭಗವಾನು, ಇಲ್ಲೊಬ್ಬ ಚೇತನು, ಇಲ್ಲೊಬ್ಬ ಚೇತನ, ಅಲ್ಲೊಬ್ಬ ಭಗವಾನ್. ಇವರ ಈ ಸಂತತಿ, ಇವರ ಈ ಸಂತಾನ, ಇವರ ಸಂತಾನದವರೇ ಈ ರೀತಿ ಗುಲ್ಲೆಬ್ಬಿಸ್ತಾ ಇದ್ದಾರೆ ಅಂತ ನಾನು ಚೆನ್ನಾಗಿ ನಂಬಿದ್ದೇನೆ. ಯಾಕೆ ಈ ರೀತಿಯ ಗೊಂದಲಗಳು? ಸಂಸ್ಕೃತ ಆಡೋರು ಈಗ ಸ್ವಾಮೀಜಿ ಅಲ್ಲಿ ಭಾಷಣದಲ್ಲಿ ಶುರುವಿಂದ ಕೊನೆಯವರೆಗೂ ಸಂಸ್ಕೃತನೇ ಆಡಿದ್ದಾರೆ, ಕನ್ನಡ ಆಡಿಲ್ಲ ಅನ್ನೋದು ನಿಮಗೆ ದೊಡ್ಡದಾಯ್ತಾ? ಯಾಕೆ ಅವರು ಸಂಸ್ಕೃತ ಭಾಷೆಯನ್ನು ಒಂದು ರೀತಿ ಪಸರಿಸಬೇಕು, ಅದರ ಸಂಸ್ಕೃತ ಹೇಗಿರುತ್ತೆ ಅನ್ನೋದನ್ನು ತಿಳಿಸ್ಕೊಡೋ ರೀತಿ ಹೇಳಿದ್ದಾರೆ. ಅದರಲ್ಲೇನು ನೀವು ಮೊಸರಲ್ಲಿ ಕಲ್ಲು ಹುಡುಕ್ದಂಗೆ ಹುಡುಕ್ತೀರಿ? ನನಗಂತೂ ಒಂದು ಚೂರು ಇದು ಇಷ್ಟ ಆಗ್ತಿಲ್ಲ. ಯಾರ್ಯಾರು ಚರ್ಚೆಗೆ ಬರ್ತೀರೋ ಚರ್ಚೆಗೆ ಬನ್ನಿ, ನಾನು ನೋಡ್ತೀನಿ. ನಾನು ಸಾಕಷ್ಟು ಈ ರೀತಿಯೆಲ್ಲ ಅರ್ಥ ಮಾಡ್ಕೊಂಡಿದ್ದೀನಿ ಈಗಿನ ಇದನ್ನೆಲ್ಲ. ನಾನೇ ಸ್ವಂತ ವಿಜ್ಞಾನಿಯಾಗಿ ಹೊರಟಿದ್ದಾಗ ನನ್ನ ಜೊತೆ ಇದ್ದಂತಹ ಮಹಾನ್ ಘಟಾನುಘಟಿ ಏನೇನೋ ಓದಿ ಭಾಳ PhD ಮಾಡಿರೋರೆಲ್ಲ ನನ್ನ ಮುಂದೆ ಸೋತಿದ್ದಾರೆ. ಅವ್ರಿಗೆ ಅದನ್ನು ಅರ್ಥ ಮಾಡ್ಕೊಳ್ಳೋಕೆ ಗೊತ್ತಾಗಲಿಲ್ಲ. ಮೂಲತಃ ವಿಜ್ಞಾನಿಗಳು ಹೇಗಿರ್ತಾರೆ? ಹುಚ್ಚರಾಗಿರ್ತಾರೆ. ಒಂದು ಅವರ ಒಂದು ಸಬ್ಜೆಕ್ಟ್ ಏನಿರುತ್ತೆ, ಮಧ್ಯರಾತ್ರಿಯಲ್ಲಿ ಎಬ್ಸ್ ಕೇಳಿದ್ರು ಅದನ್ನು ಚೆನ್ನಾಗಿ ಹೇಳ್ತಾರೆ. ಯಾವುದೋ ಪ್ರತಿ ಕ್ಷಣದಲ್ಲೂ ಅದರದ್ದೇ ಧ್ಯಾನದಲ್ಲಿರ್ತಾರೆ. ಇವರು ನಿಜವಾದ ವಿಜ್ಞಾನಿಗಳು. ಈಗಿನ ಕಾಲದ ವಿಜ್ಞಾನಿಗಳು ಅಂತ ಅನ್ಸ್ಕೊಂಡ್ರೆ PhD ಮಾಡಿರ್ತಾರೆ, ಅಲ್ಪ ಜ್ಞಾನ, ಇಂಗ್ಲೀಷ್ ಒಂದು ಚೆನ್ನಾಗಿ ಬರುತ್ತೆ, ಆದರೆ ವಿಷಯದ ಕುರಿತು ಆಲೋಚನೆನೇ ಇರೋದಿಲ್ಲ ಅವರಿಗೆ, ವಿಷಯದ ಕುರಿತಾಗಿ ಅಧ್ಯಯನನೇ ಮಾಡಿರೋದಿಲ್ಲ. ಇದೆಲ್ಲ ಇವರನ್ನು ನೀವು ಯಾಕೆ ಗುರುತು ಮಾಡಿ ಇವರದ್ದು ಟೀಕಿಸಬಾರ್ದು? ಕೇವಲ ಅಲ್ಲಿ ಸಂಸ್ಕೃತ ಭಾಷೆ ಬಗ್ಗೆ ಏನೋ ಸಂಸ್ಕೃತ ಭಾಷೆಯಲ್ಲಿ ಮಾತನಾಡದೇ ಇದ್ದರೆ ಸ್ವರ್ಗ ಪ್ರಾಪ್ತಿ ಆಗಲ್ಲ ಅಂತ ಅವ್ರು ಅಂದರು ಅಂದಂತೆ ಹಿಡ್ಕೋತಿರಲ್ಲ, ಯಾಕೆ? ಬಿಡಿ, ಈಗ ನಾನು ಅದೆಲ್ಲ ಹೆಸರೆಲ್ಲ ಹೇಳೋಕ್ಕೋಗಲ್ಲ. ನನಗೆ ಅನಿಸಿದ್ದೇನು ಇಷ್ಟೇ, HR Ranganath sir ಅವರಂಥ ಮಹಾನ್ ಜ್ಞಾನಿಗಳು, ತುಂಬ ಅದ್ಭುತವಾಗಿ ವಾಕ್ಪಟುತ್ವ ಇರೋ ಅವರ ಶಿಷ್ಯರಾದಂಥ ನೀವು ಸಮಾಜದಲ್ಲಿ ನಿಮ್ಮಿಂದನೇ ಒಂದು ರೀತಿಯ ತಪ್ಪು ಸಂದೇಶ ಹೋಗ್ತಾ ಇದೆ ಎಚ್ಚೆತ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ಮಾತನ್ನು ಆಡ್ತಾ ಇದ್ದೇನೆ.